ರಂಗು ರಂಗಿನ ರಾಜಕಾರಣಿ ಎಚ್ ಡಿ ಕುಮಾರಸ್ವಾಮಿಯವರು ಇವತ್ತು ಕೇಸರಿ ಶಾಲನ್ನು ಧರಿಸಿದ್ದಾರೆ. ಕುಮಾರಸ್ವಾಮಿಯವರು ಕೇಸರಿ ಶಾಲನ್ನು ಧರಿಸಿ ಇವತ್ತು ಮಂಡ್ಯದಲ್ಲಿ ನಿಂತು ಜೈ ಶ್ರೀರಾಮ್ ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿಯವರು ಹಿಂದೆ ಭಾರತೀಯ ಜನತಾ ಪಕ್ಷದ ಬೊಮ್ಮಾಯಿಯವರನ್ನ ಮಾತನಾಡಬೇಕಾದ್ರೆ ಕೇಸರಿಯ ಬಗ್ಗೆ, ಆರ್ ಎಸ್ ಎಸ್ನ ಬಗ್ಗೆ, ಬಿಜೆಪಿಯ ಬಗ್ಗೆ, ಹಿಂದುತ್ವದ ಬಗ್ಗೆ ಮಾತನಾಡಿದ್ದಂತಹ, ವಿರುದ್ಧವಾಗಿ ಮಾತನಾಡಿದ್ದಂತಹ ವಿಡಿಯೋಗಳು ಇವತ್ತು ವೈರಲ್ ಆಗ್ತಾ ಇದ್ದಾವೆ. ರಾಜಕಾರಣಿ ನಾವು ಏನ್ ಬೇಕಾದ್ರೂ ಮಾಡ್ಬೋದು, ಜನ ಅಕ್ಸೆಪ್ಟ್ ಮಾಡ್ತಾರೆ, ನಾನು ಮಾಡಿದ್ದೇ ಸರಿ ಅಂತೇಳಿ ಕರ್ನಾಟಕದಲ್ಲಿ ನಾನು ನಡೆದಿದ್ದೇ ದಾರಿ ಅಂತೇಳಿ ಯಾರಾದ್ರೂ ಹೋಗ್ತಾ ಇದ್ರೆ ಒಬ್ಬ ರಾಜಕಾರಣಿ, ಅದು ನಮ್ಮೆಲ್ಲರ ಎಚ್ ಡಿ ಕುಮಾರಸ್ವಾಮಿ ಅರ್ಥಾತ್ ಕುಮಾರಣ್ಣ. ಒಬ್ಬ ರಾಜಕಾರಣಿ ಇಪ್ಪತ್ತು ತಿಂಗಳಿಗೆ ಮುಖ್ಯಮಂತ್ರಿ ಆಗ್ತಾರೆ. ಸಂಸದರಾಗಿದ್ದಂಥವರು ರಾಮನಗರದಿಂದ ಶಾಸಕರಾಗ್ತಾರೆ. ಶಾಸಕರಾದ ಇಪ್ಪತ್ತು ತಿಂಗಳಲ್ಲಿ ಧರಮ್ ಸಿಂಗ್ ಸರ್ಕಾರವನ್ನ ಉರುಳಿಸಿ ಮುಖ್ಯಮಂತ್ರಿ ಆಗ್ತಾರೆ. ಮುಖ್ಯಮಂತ್ರಿ ಆಗಿದ್ದಂಥ ಸಮಯದಲ್ಲಿ ಯಾರೋ ಒಬ್ಬ ಜ್ಯೋತಿಷಿ ಹೇಳ್ತಾರೆ ಅಂತೇಳಿ ಸುದ್ದಿ ಬಂದಿದ್ದು ಅವತ್ತು. ಅವತ್ತು ಪತ್ರಿಕೆಗಳಲ್ಲಿ ಸುದ್ದಿ ಬಂದಿದ್ದು, ಒಬ್ಬ ಜ್ಯೋತಿಷಿ ಕುಮಾರಸ್ವಾಮಿಯವರು ಪ್ರಧಾನಮಂತ್ರಿ ಆಗ್ತಾರೆ, ಅರವತ್ತೈದನೇ ವರ್ಷಕ್ಕೆ ಕುಮಾರಸ್ವಾಮಿಯವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ, ಅದಕ್ಕೆ ಒಂದು ಹೆಣ್ಣು ಮಗುವಿನ ತಂದೆ ಆಗ್ಬೇಕು ಅಂತ ಹೇಳಿದ್ರು ಅನ್ನೋ ಸುದ್ದಿ ಅವತ್ತು ಪತ್ರಿಕೆಗಳಲ್ಲಿ ಪ್ರಕಟ ಆಗಿತ್ತು. ಅದಕ್ಕಾಗಿ ಚಿತ್ರನಟಿಯನ್ನ ಮದುವೆ ಆಗಿರುವಂತಹ ಸುದ್ದಿ ಗುಸುಗುಸು ಕೇಳ್ತಾ ಇತ್ತು. ಅದನ್ನ ಬಹಿರಂಗ ಮಾಡಿದ್ದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪತ್ರಕರ್ತರಾದಂತಹ ರವಿ ಬೆಳಗೆರೆಯವರು. ಪತ್ರಿಕೋದ್ಯಮದ ನಕ್ಷತ್ರವಾಗಿ ಮಿನುಗುತ್ತಿದ್ದಂತಹ ರವಿ ಬೆಳಗೆರೆಯವರು ಹಾಯ್ ಬೆಂಗಳೂರು ಪತ್ರಿಕೆಯಲ್ಲಿ ಮುಖಪುಟದಲ್ಲಿ, ಕಪ್ಪು ಬೆಳಪಿನ ಏನು ಮುಖಪುಟದಲ್ಲಿ ರಾಧಿಕಾ ಮತ್ತು ಚಿತ್ರನಟಿ ರಾಧಿಕಾ ಕುಮಾರಸ್ವಾಮಿ ಮತ್ತು ಒಂದು ಹೆಣ್ಣು ಮಗುವಿನ ಫೋಟೋ ಹಾಕಿ ಈ ಕುಮಾರಸ್ವಾಮಿಯವರ ಏನು ಎರಡನೆಯ ಮದುವೆಯ ಬಗ್ಗೆ ಮುಖಪುಟದಲ್ಲಿ ಪ್ರಕಟ ಮಾಡ್ತಾರೆ, ಜನರಿಗೆ ಬಹಿರಂಗವಾಗ್ತಾರೆ. ಏನು ಕದ್ದು ಮುಚ್ಚಿ ಮಾಡ್ತಾ ಇದ್ದದನ್ನ ರವಿ ಬೆಳಗೆರೆ ಅವರ ಮೂಲಕ ಆ ಅವರ ಮದುವೆಯ ವಿಚಾರ ಬಹಿರಂಗಗೊಳ್ಳುತ್ತೆ. ಬಹಳಷ್ಟು ಸ್ವ ಚರ್ಚೆ ಆಗುತ್ತೆ, ಸುದ್ದಿ ಆಗುತ್ತೆ, ಎಲ್ಲವೂ ಆಗುತ್ತೆ. ಯಾವುದಕ್ಕೂ don't care, ನಾವು ನಡೆದಿದ್ದೇ ದಾರಿ. ಇದೇ ರವಿ ಬೆಳಗೆರೆಯವರು ಮುಖ್ಯಮಂತ್ರಿ I love you ಅಂತೇಳಿ ಒಂದು ಸಿನಿಮಾ ಮಾಡ್ತೀವಿ ಅಂತೇಳಿ ಇದೇ ವಿಚಾರಕ್ಕೆ ದುನಿಯಾ ವಿಜಯವರನ್ನ ಏನು ನಾಯಕನನ್ನಾಗಿ ಹಾಕಿಕೊಂಡು ಆ ಯಾರು ಲೋಕನಾಥ್ ಅವರನ್ನ ಒಂದು ಮುಖ್ಯ ಪಾತ್ರಧಾರಿಯನ್ನಾಗಿಕೊಂಡು ಒಂದು ಚಿತ್ರವನ್ನ ಘೋಷಣೆ ಮಾಡ್ತಾರೆ, ಚಿತ್ರವನ್ನ ಮುಹೂರ್ತ ಮಾಡ್ತಾರೆ, ಎಲ್ಲವೂ ಆಗುತ್ತೆ. ಕೊನೆಗೆ ಅದಕ್ಕೇನೋ ಕೋರ್ಟ್ಗೆ ಹೋಗುತ್ತೆ, ನಿಂತೋಗುತ್ತೆ, ಏನೇನೋ ಆಗುತ್ತೆ. ಮುಖ್ಯಮಂತ್ರಿ I love you cinema ನಿಂತೋಗುತ್ತೆ.
ರಾಜಕಾರಣದಲ್ಲಿ ಏನ್ ಬೇಕಾದರೂ ಮಾಡಬಹುದು, ಜನ ನನ್ನನ್ನು ಅಕ್ಸೆಪ್ಟ್ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದಂತಹ ಕುಮಾರಸ್ವಾಮಿಯವರು ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಆಗಲೂ ಸಹ ಅವರು ಪಕ್ಷವನ್ನ ಕಟ್ಟೋದಿಲ್ಲ. ಅವರು ಯಾವ ರೀತಿ ಬೇಕಾದರೂ ಬದಲಾವಣೆ ಆಗ್ತಾರೆ. ಜೆ ಡಿ ಎಸ್ ಪಕ್ಷ ಇವತ್ತಿನವರೆಗೂ ನೂರು ಸ್ಥಾನಗಳನ್ನ ಗಳಿಸೋದಕ್ಕೆ ಸಂಪೂರ್ಣ ವಿಫಲ ಆಗಿದೆ. ಸ್ವಯಂ ಸ್ವಂತ ಬಲದಿಂದ ಅಧಿಕಾರಕ್ಕೆ ಬರೋದಿರಲಿ, ಅವರ ಹೈಯೆಸ್ಟ್ ಐವತ್ತೆಂಟು ಸ್ಥಾನಗಳು ಸಿದ್ದರಾಮಯ್ಯನವರು ರಾಜ್ಯಾಧ್ಯಕ್ಷರಾಗಿದ್ದಂತಹ ಸಮಯದಲ್ಲಿ ಜೆ ಡಿ ಎಸ್ ಪಕ್ಷ ಗಳಿಸಿದ್ದು ಐವತ್ತೆಂಟು, ಅದು ಲಾಸ್ಟ್. ಅದಾದ ನಂತರ ಜೆ ಡಿ ಎಸ್ ಪಕ್ಷ ಇವತ್ತು ಹತ್ತೊಂಬತ್ತು ಸ್ಥಾನಕ್ಕೆ ಕುಸಿದಿದೆ ಅಂತಂದ್ರೆ ಅದನ್ನ ಲೀಡ್ ಮಾಡ್ತಾ ಇರುವಂತಹ ಕುಮಾರಸ್ವಾಮಿ ಅವರ ವೈಫಲ್ಯ. ಯಾವತ್ತು ಬಿಜೆಪಿ ಜೊತೆ ಹೋಗಿ ಟ್ವೆಂಟಿ ಟ್ವೆಂಟಿ ಅಧಿಕಾರ ಮಾಡಿ ಟ್ವೆಂಟಿ ಟ್ವೆಂಟಿಯನ್ನು ಅವ್ರು ಬಿಟ್ಕೊಡದೆ ಇರೋದ್ರಿಂದ ಆವತ್ತು ಜೆ ಡಿ ಎಸ್ ಪಕ್ಷ ತನ್ನ ಶಕ್ತಿಯನ್ನು ಕಳ್ಕೊಳ್ತಾ ಬಂತು. ಯಾವ ಬಿಜೆಪಿ ವಿರುದ್ಧ ಮಾತನಾಡ್ತಿದ್ರು, ಯಾವ ಕೇಸರಿ ವಿರುದ್ಧ ಮಾತಾಡ್ತಿದ್ರು, ಯಾವ ಆರ್ ಎಸ್ ಎಸ್ ವಿರುದ್ಧ ಮಾತಾಡ್ತಿದ್ರು, ಯಾವ ಸಂತೋಷ್ ಅವ್ರ ವಿರುದ್ಧ ಮಾತಾಡ್ತಿದ್ರು, ಅದೇ ಕುಮಾರಸ್ವಾಮಿ ಇವತ್ತು ಅದೇ ಕೇಸರಿಯನ್ನ ಶಾಲುವನ್ನು ಹಾಕಿಕೊಂಡು ಅದೇ ಭಾರತೀಯ ಜನತಾ ಪಕ್ಷಕ್ಕೆ ಜೈ ಅಂತ ಇದ್ದಾರೆ. ಇದು ಕರ್ನಾಟಕದ ರಂಗು ರಂಗಿನ ರಾಜಕಾರಣದ ಒಂದು ತಿರುವು. ಹೇಗೆ ಬೇಕಾದರೂ ಬದಲಾವಣೆ ಆಗ್ತಾರೆ, ಹೇಗೆ ಬೇಕಾದರೂ ಬದಲಾವಣೆ ಮಾಡ್ಕೊಳ್ಬಹುದು ರಾಜಕಾರಣದಲ್ಲಿ. ಈ ಜನರನ್ನ ಯಾವ ರೀತಿ ಬೇಕಾದರೂ, ಅವರಿಗೆ ಮೆಮೊರಿ ಪವರ್ ಬಹಳ ಕಡಿಮೆ ಇದೆ, ಯಾವ ರೀತಿ ಬೇಕಾದರೂ ನಂಬಿಸ್ಬೋದು ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಎಚ್ ಡಿ ಕುಮಾರಸ್ವಾಮಿ ಅವರು. ಬಹಳಷ್ಟು ಮಾಧ್ಯಮಗಳು ಇದರ ಬಗ್ಗೆ ಚರ್ಚೆ ಮಾಡಬೇಕು, ಇದರ ಬಗ್ಗೆ ಸುದ್ದಿನೇ ಮಾಡೋದಿಲ್ಲ. ಯಾಕೆಂದ್ರೆ ಮಾಧ್ಯಮಗಳು ಮಾರಿಕೊಂಡ್ಬಿಟ್ಟಿದ್ದಾವೆ, ಮಾಧ್ಯಮಗಳು ತಮ್ಮನ್ನ ತಾವು ಮಾರ್ಕೊಂಡ್ಬಿಟ್ಟಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಧಾನಮಂತ್ರಿ ಆಗ್ತಾರೆ, ಅರವತ್ತೈದನೇ ವರ್ಷಕ್ಕೆ ಪ್ರಧಾನಮಂತ್ರಿ ಆಗ್ತಾರೆ. ದೇವೇಗೌಡರ ಕುಟುಂಬ ದೇವರನ್ನ ನಂಬುವಂತವರು, ದೇವೇಗೌಡರ ಕುಟುಂಬದವರು ಜ್ಯೋತಿಷ್ಯವನ್ನ ನಂಬುವಂತವರು, ದೇವೇಗೌಡರ ಕುಟುಂಬದವರು ಅವರಿಗಿಂತ ದೈವಾರಾಧಕರು ಬೇರೆಯವರು ಸಿಗೋದಿಲ್ಲ, ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಜ್ಯೋತಿಷ್ಯನ ನಂಬಿಕೊಂಡು ಕುಮಾರಸ್ವಾಮಿಯವರು ನಾವು ನೆಕ್ಸ್ಟ್ ಪ್ರಧಾನಮಂತ್ರಿ ಆಗ್ತೇನೆ ಎಂಬ ಕಾರಣಕ್ಕೋಸ್ಕರವಾಗಿ ಭಾರತೀಯ ಜನತಾ ಪಕ್ಷದೊಂದಿಗೆ ಕೈ ಜೋಡಿಸಿದ್ರ. ಇದು ಕುಮಾರಸ್ವಾಮಿಯವರ ರಾಜಕೀಯ ನಡೆ ಏನಿದೆ, ಆ ನಡೆಯನ್ನ ಬಲ್ಲವರು. ಯಾಕಂದ್ರೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದ ನಂತರ ಇವತ್ತಿನವರೆಗೂ ಅವರ ನಡೆಗಳನ್ನ ನೀವು ಸೂಕ್ಷ್ಮವಾಗಿ ನೀವು ಗಮನಿಸಿ ನೋಡಿ, ಒಂಥರ ಗುರಿ ಇಲ್ಲದ ರಾಜಕಾರಣಿ, ಅದೃಷ್ಟದ ರಾಜಕಾರಣಿ, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವರು ಕಾಂಗ್ರೆಸ್ ಪಕ್ಷದೊಂದಿಗೆ ಸೇರಿ ಮುಖ್ಯಮಂತ್ರಿ ಆಗ್ತಾರೆ. ಅದೇ ಎರಡು ಸಾವಿರದ ಹದಿನೆಂಟಕ್ಕೆ ಇವತ್ತೇನು ಹೋಗಿದಾರೋ ಅದೇ ರೀತಿ ಎರಡು ಸಾವಿರದ ಹದಿನೆಂಟಕ್ಕೆ ಬಿಜೆಪಿ ಜೊತೆ ಹೋಗಿದ್ದಿದ್ರೆ ಬಹುಶಃ ಇಪ್ಪತ್ತೈದು ಸಂಸ ಇಪ್ಪತ್ತಾರು ಸಂಸದರಲ್ಲಿ ಜೆ ಡಿ ಎಸ್ನವರು ಏಳರಿಂದ ಎಂಟು ಸಂಸದರು ಇರ್ತಿದ್ರು. ಇವರೇ ಮುಖ್ಯಮಂತ್ರಿ ಆಗಿರ್ತಿದ್ರು. ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷದಲ್ಲಿ ಇರ್ತಿತ್ತು. ಯಾವ ಆಪರೇಷನ್ ಕಮಲ ಆಗ್ತಿರ್ಲಿಲ್ಲ. ಇವರು ಮುಖ್ಯಮಂತ್ರಿ ಆಗ್ತಿದ್ರು, ಮುಂದೆ ಅವರು ಬಿಜೆಪಿಯವ್ರಿಗೆ ಬಿಟ್ಟು ಕೊಡ್ತಿದ್ರು. ಇವತ್ತು ಸಮ್ಮಿಶ್ರ ಸರ್ಕಾರದಲ್ಲಿ ಜೆ ಡಿ ಎಸ್ ಪಕ್ಷ ಇವತ್ತು ಇವತ್ತಿಗೂ ಸಹ ಸಮ್ಮಿಶ್ರ ಸರ್ಕಾರ ಮಾಡಿಕೊಂಡು ಜೆ ಡಿ ಎಸ್ ಪಕ್ಷವನ್ನು ಪ್ರಬಲವಾಗಿ ಬೆಳೆಸಬಹುದಾಗಿತ್ತು. ಆದ್ರೆ ಈ ಯಾವುದನ್ನು ಮಾಡದಂತಹ ಕುಮಾರಸ್ವಾಮಿಯವರು ತನ್ನ ಇಷ್ಟ ಬಂದ ಹಾಗೆ ಪಕ್ಷವನ್ನ ನಡೆಸ್ಕೊಂಡು ಕಾರ್ಯಕರ್ತರಲ್ಲಿ ಗೊಂದಲಗಳನ್ನ ಮೂಡಿಸುವಂತಹ ಕೆಲಸ ಎಚ್ ಡಿ ಕುಮಾರಸ್ವಾಮಿಯವರು ನಿರಂತರವಾಗಿ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಇವತ್ತು ಜಾತ್ಯತೀತ ಜನತಾದಳ ಕಾರ್ಯಕರ್ತರಲ್ಲೂ ಗೊಂದಲ, ಮುಖ್ಯಮಂತ್ರಿಯಾಗಿದ್ದಂಥವರಲ್ಲಿ ಗೊಂದಲ. ಈ ಗೊಂದಲಗಳಿಂದಾಗಿ ಒಂದು ಪಕ್ಷ ಯಾವ ರೀತಿ ಬೆಳವಣಿಗೆಯನ್ನು ಕಾಣದೆ ಅವನತಿಯತ್ತ ಸಾಗುತ್ತೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇವತ್ತು ನಮ್ಮ ಮುಂದೆ ಇದೆ. ಜಾತ್ಯತೀತ ಜನತಾದಳ ಏನು ಅಲ್ಪಸಂಖ್ಯಾತರ ಹಿತವನ್ನ ಕಾಪಾಡ್ತೀನಿ ಅಂತ ಹೇಳ್ತಿದ್ರು, ಅಲ್ಪಸಂಖ್ಯಾತರೇ ನನ್ನ ದೇವರು ಅಂತ ಹೇಳ್ತಿದ್ರು, ಅಲ್ಪಸಂಖ್ಯಾತರಿಂದ ಚನ್ನಪಟ್ಟಣದಲ್ಲಿ ಶಾಸಕರಾಗಿದ್ದೀನಿ ಅಂತ ಹೇಳ್ತಿದ್ರು, ಅಲ್ಪಸಂಖ್ಯಾತರಿಂದ ರಾಮನಗರದಿಂದ ಮುಖ್ಯಮಂತ್ರಿ ಆಗಿದ್ದೀವಿ ಅಂತ ಹೇಳ್ತಿದ್ರು, ಅಲ್ಪಸಂಖ್ಯಾತರಿಂದ ತನ್ನ ಪತ್ನಿ ಶಾಸಕರಾಗಿದ್ದರು ಅಂತ ಹೇಳ್ತಿದ್ರು, ತಮ್ಮ ಮಗನನ್ನ ಸೋಲಿಸಿದ್ರು ಎಂಬ ಸಿಟ್ಟಿನಿಂದಾಗಿ ಇವತ್ತು ಕೇಸರಿ ಶಾಲನ್ನ ಧರಿಸಿದ್ದಾರೆ. ಇದು ಆ ಕ್ಷೇತ್ರದ ಜನ ಮಾತನಾಡ್ಕೊಳ್ತಾ ಇರುವಂಥದ್ದು. ರಾಜಕೀಯದಲ್ಲಿ ರಾಮಕೃಷ್ಣ ಹೆಗಡೆಯವರಾಗಿರ್ಲಿ, ಜೀವರಾಜ್ ಆಳ್ವ ಆಗಿರ್ಲಿ, ಗುಂಡೂರಾವ್ ಅವರಾಗಿರ್ಲಿ, ಈ ಎಲ್ಲ ರಾಜಕಾರಣಿಗಳ ಏನು ಅವರ ಆಂತರಿಕ ವಿಚಾರಗಳು ನೀವು ಗಮನಿಸಿ ನೋಡಿ. ಅವರ ಆಂತರಿಕ ವಿಚಾರಗಳು ಒಂದು ಹೆಣ್ಣಿನಿಂದಾಗಿ ಮಂಕು ಬಡ್ದಿದ್ದಂತೂ ಸತ್ಯ. ರಾಜಕೀಯ ಜೀವನದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ರಾಧಿಕಾ ಕುಮಾರಸ್ವಾಮಿ ಅವರ ಜೊತೆ ವೈವಾಹಿಕ ಸಂಬಂಧವನ್ನು ಇಟ್ಟುಕೊಂಡ ನಂತರ ಅವರ ರಾಜಕೀಯ ಭವಿಷ್ಯ ಮಂಕಾಗುತ್ತಾ ಬಂತು. ಗೊಂದಲಮಯವಾದಂತಹ ರೀತಿಯಲ್ಲಿ ಅವರ ರಾಜಕೀಯ ಭವಿಷ್ಯ, ಅವರ ಗೊಂದಲಮಯವಾದಂತಹ ಹೇಳಿಕೆಗಳು, ಅವರ ನಡವಳಿಕೆಗಳಿಂದಾಗಿ ಇವತ್ತು ಜಾತ್ಯತೀತ ಜನತಾದಳ ಒಂದು ಪ್ರಾದೇಶಿಕ ಪಕ್ಷವಾಗಿ ಏಕಾಂಗಿಯಾಗಿ ಅಧಿಕಾರಕ್ಕೆ ಬರುವಂತಹ ಪಕ್ಷ ಇವತ್ತು ಭಾರತೀಯ ಜನತಾ ಪಕ್ಷದೊಂದಿಗೆ ಸೇರಿ ಕೇಸರಿ ಶಾಲು ಹಾಕುವಂತಹ ಸ್ಥಿತಿಗೆ ಬಂದಿದೆ. ಅದೃಷ್ಟ ಕುಮಾರಸ್ವಾಮಿ ಅವರನ್ನ ಬೆನ್ನೇರ್ಬಹುದು. ಎಚ್ ಡಿ ದೇವೇಗೌಡರು ಪ್ರಧಾನಮಂತ್ರಿ ಆಗುವ ರೀತಿಯಲ್ಲಿ ಅರವತ್ತೈದನೇ ವರ್ಷಕ್ಕೆ ಕುಮಾರಸ್ವಾಮಿ ಅವರು ಪ್ರಧಾನಮಂತ್ರಿನೂ ಆಗಬಹುದು. ಯಾರಿಗೆ ಗೊತ್ತು? ಜನರಿಗೆ ಮೆಮೊರಿ ಪವರ್ ಬಹಳ ಕಡಿಮೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.